ಸ್ವಾಗತ, ಇದು the deep dive. ಇಂದು ನಾವು ಚೆಸ್ನ ಒಂದು special move castling ಬಗ್ಗೆ ಸ್ವಲ್ಪ ಡೀಪ್ ಆಗಿ ನೋಡೋಣ. ನಮ್ಮ ಇನ್ಫಾರ್ಮೇಷನ್ ಸೋರ್ಸ್ ಚದುರಂಗ ಮಿತ್ರ ಯೂಟ್ಯೂಬ್ ಚಾನೆಲ್. ನೋಡಕ್ಕೆ ರಾಜ ಆ ರೂಕ್ ಜಾಗ ಬದಲಿಸೋದು ಅಷ್ಟೇ ಅನ್ಸುತ್ತೆ, ಆದ್ರೆ ಇದರ ಹಿಂದೆ ತುಂಬಾ ಸ್ಟ್ರಿಕ್ಟ್ ರೂಲ್ಸ್ ಇದೆ ಅಲ್ವಾ?
ಹೌದು, ಖಂಡಿತ. ಕ್ಯಾಸ್ಲಿಂಗ್ನ ಮುಖ್ಯ ಉದ್ದೇಶ ಆಕ್ಚುಲಿ ಎರಡು ಇದೆ. ಒಂದು, ರಾಜನಿಗೆ ಸೇಫ್ಟಿ ಕೊಡೋದು, ಅವನನ್ನ ಬೋರ್ಡ್ನ ಒಂದು ಮೂಲೆಗೆ ತಳ್ಳೋದು. ಇನ್ನೊಂದು, ಆ ರೂಕ್ ಇದೆಯಲ್ಲ, ಅದನ್ನ ಆಟದ ಸೆಂಟರ್ಗೆ ತಂದು ಆಕ್ಟಿವೇಟ್ ಮಾಡೋದು. ಆದರೆ ಈ special move ಮಾಡೋಕೆ ಕೆಲವು ಕಂಡೀಷನ್ಸ್ ಪೂರೈಸಬೇಕು.
ಹಾಗಾದ್ರೆ ಆ ಕಂಡೀಷನ್ಸ್ ಏನು? ಯಾವ ಸ್ಥಿತಿಯಲ್ಲಿ ಕ್ಯಾಸಲ್ ಮಾಡ್ಬೋದು ಹೇಳಿ ನೋಡೋಣ.
ಓಕೆ, ಮೊದಲಿಗೆ ತುಂಬಾ ಮುಖ್ಯವಾದ್ದು ಅಂದ್ರೆ ಕ್ಯಾಸ್ಲಿಂಗ್ನಲ್ಲಿ ಭಾಗವಹಿಸೋ ರಾಜ ಮತ್ತೆ ಆ ರೂಕ್ ಎರಡು ಮುಂಚೆ ಆಟದಲ್ಲಿ ಮೂವ್ ಆಗಿರಬಾರ್ದು.
ಓ, ಫಸ್ಟ್ ಮೂವ್ ಆಗಿರಬಾರ್ದು. ಸರಿ.
ಹೌದು. ಆಮೇಲೆ ಅವೆರಡರ ನಡುವಿನ ಸ್ಕ್ವೇರ್ಗಳು ಖಾಲಿ ಇರಬೇಕು.
ಅಂದ್ರೆ ಬೇರೆ ಯಾವ ಪೀಸಸ್ ಕೂಡ ಅಲ್ಲಿರಬಾರ್ದು.
ನಡುವೆ ಏನೂ ಇರಬಾರ್ದು.
Okay, conditions.
ಸರಿ, ಇದು ನಡೆಯಕ್ಕೆ ಬೇಕಾದ ಸೆಟಪ್. ಆದರೆ ಆ ಸೇಫ್ಟಿ ರೂಲ್ಸ್ ಅಂದ್ರೆ ಈ ಚೆಕ್ಗೆ ಸಂಬಂಧಪಟ್ಟಿದ್ದು, ಅದು ಸ್ವಲ್ಪ ಕನ್ಫ್ಯೂಸಿಂಗ್ ಅಲ್ವಾ? ಅದನ್ನ ಸ್ವಲ್ಪ ವಿವರಿಸ್ತೀರಾ?
ಹೌದು, ಖಂಡಿತ. ಅಲ್ಲೇ ನೋಡಿ ಜಾಸ್ತಿ ಜನ ಮಿಸ್ಟೇಕ್ ಮಾಡೋದು. ಕ್ಯಾಸ್ಲಿಂಗ್ನ ಉದ್ದೇಶವೇ ರಾಜನ ಸೇಫ್ಟಿ ಹೆಚ್ಚಿಸೋದಲ್ವಾ?
ಹೌದು.
ಸೊ ಮೂರು ಮುಖ್ಯವಾದ ಸೇಫ್ಟಿ ರೂಲ್ಸ್ ಇದೆ. ಒಂದು, ರಾಜ ಈಗ ಸದ್ಯಕ್ಕೆ ಚೆಕ್ ಸ್ಥಿತಿಯಲ್ಲಿ ಇರಬಾರ್ದು.
ಅಂದ್ರೆ ಡೈರೆಕ್ಟ್ ಅಟ್ಯಾಕ್ನಲ್ಲಿ ಇರಬಾರ್ದು.
ಕರೆಕ್ಟ್. ಆ ಚೆಕ್ಕಿಂದ ತಪ್ಪಿಸ್ಕೊಳ್ಳೋಕೆ ಕ್ಯಾಸ್ಲಿಂಗ್ ಮಾಡೋ ಹಾಗಿಲ್ಲ. ಎರಡು, ರಾಜ ಕ್ಯಾಸ್ಲಿಂಗ್ ಮಾಡುವಾಗ ದಾಟುವ ಸ್ಕ್ವೇರ್, ಆ ಸ್ಕ್ವೇರ್ ಕೂಡ ಸೇಫ್ ಆಗಿರ್ಬೇಕು. ಎನಿಮಿ ಪೀಸ್ನಿಂದ ಅಟ್ಯಾಕ್ ಆಗ್ತಿರಬಾರ್ದು.
ಓಕೆ, ದಾಟು ಜಾಗನೂ ಸೇಫ್ ಆಗಿರ್ಬೇಕು.
ಹೌದು. ಮೂರನೇದು, ಕ್ಯಾಸ್ಲಿಂಗ್ ಮುಗಿದ ಮೇಲೆ ರಾಜ ಹೋಗಿ ಕೂರುವ ಸ್ಕ್ವೇರ್ ಇದೆಯಲ್ಲ, ಫೈನಲ್ ಡೆಸ್ಟಿನೇಷನ್, ಅದು ಚೆಕ್ ಆಗ್ಬಾರ್ದು.
ಓ, ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ಚೆಕ್ನಿಂದ, ಚೆಕ್ನ ಮೂಲಕ ಅಥವಾ ಚೆಕ್ಗೆ ಕ್ಯಾಸ್ಲಿಂಗ್ ಇಲ್ಲ. ಹೀಗೆ. ಎಕ್ಸಾಕ್ಟ್ಲಿ. ಹಾಗೆ ನೆನ್ಪಿಟ್ಕೊಳ್ಬೋದು, ತುಂಬಾ ಈಸಿ ಆಗುತ್ತೆ.
ಅಚ್ಚಾ, ಈಗ ಒಂದು ಡೌಟ್. ಆ ರೂಕ್ ಮೇಲೆ ಅಟ್ಯಾಕ್ ಇದ್ರೆ ಕ್ಯಾಸ್ಲಿಂಗ್ ಮಾಡಬಹುದಾ? ಅಥವಾ ಕ್ವೀನ್ ಸೈಡ್ ಕ್ಯಾಸ್ಲಿಂಗ್ನಲ್ಲಿ ರೂಕ್ ಪಕ್ಕದ ಸ್ಕ್ವೇರ್, ಅಂದ್ರೆ B1 ಅಥವಾ B8 ಅಂತೀವಲ್ಲ, ಅದರ ಮೇಲೆ ಅಟ್ಯಾಕ್ ಇದ್ರೆ? ಇವೆಲ್ಲ ಕಾಮನ್ ಮಿಸ್ಟೇಕ್ಸ್ ಅಲ್ವಾ?
ಒಳ್ಳೆ ಪ್ರಶ್ನೆ ಇದು. ಕ್ಯಾಸ್ಲಿಂಗ್ ಮಾಡೋ ರೂಕ್ ಮೇಲೆ ಅಟ್ಯಾಕ್ ಇದ್ರು ಕ್ಯಾಸ್ಲಿಂಗ್ ಮಾಡಬಹುದು, ಅದಕ್ಕೆ ಪ್ರಾಬ್ಲಮ್ ಇಲ್ಲ.
ಹೌದಾ?
ಹೌದು. ಹಾಗೇನೆ ಕ್ವೀನ್ ಸೈಡ್ ಕ್ಯಾಸ್ಲಿಂಗ್ನಲ್ಲಿ B1 ಅಥವಾ B8 square ಮೇಲೆ ಅಟ್ಯಾಕ್ ಇದ್ರೂ ಪರವಾಗಿಲ್ಲ, ಕ್ಯಾಸಲ್ ಮಾಡಬಹುದು.
ಓ,
ಆದ್ರೆ ಕಿಂಗ್ ಸೈಡ್ನಲ್ಲಿ ಮಾತ್ರ ಆ G1 ಅಥವಾ G8 square ಇದೆಯಲ್ಲ, ಅದರ ಮೇಲೆ ಅಟ್ಯಾಕ್ ಇರಬಾರ್ದು.
ಯಾಕಂದ್ರೆ?
ಯಾಕಂದ್ರೆ ರಾಜ ಅದರ ಮೇಲೆ ದಾಟಿ ಹೋಗೋದು.
ಕರೆಕ್ಟ್. ಅದಕ್ಕೆ ಆ ಸ್ಕ್ವೇರ್ ಸೇಫ್ ಆಗಿರ್ಬೇಕು.
ಈಗ ರೂಲ್ಸ್ ಕ್ಲಿಯರ್ ಆಯ್ತು. ಈಗ ಸ್ವಲ್ಪ ಸ್ಟ್ರಾಟಜಿ ಬಗ್ಗೆ ಮಾತಾಡೋಣ. ಯಾವಾಗ ಮಾಡ್ಬೇಕು ಕ್ಯಾಸ್ಲಿಂಗ್? ಕಿಂಗ್ ಸೈಡಾ, ಕ್ವೀನ್ ಸೈಡಾ, ಯಾವುದು ಬೆಸ್ಟ್? ಸಾಮಾನ್ಯವಾಗಿ ಕ್ಯಾಸ್ಲಿಂಗ್ ಅನ್ನೋದು ಓಪನಿಂಗ್ನ ಒಂದು ಮೇನ್ ಗೋಲ್ ಆಗಿರುತ್ತೆ. ರಾಜನ ಸೇಫ್ಟಿಗೆ ಮತ್ತೆ ರೂಕ್ ಆಕ್ಟಿವೇಶನ್ಗೆ ಆದಷ್ಟು ಬೇಗ ಮಾಡೋದು ಒಳ್ಳೇದು ಅಂತಾರೆ. ಯಾವ ಕಡೆ ಮಾಡಬೇಕು ಅನ್ನೋದು ಅದು ಆಟದ ಪೊಸಿಷನ್, ಪ್ಲೇಯರ್ನ ಸ್ಟೈಲ್, ಇದನ್ನೆಲ್ಲ ನೋಡಿ ಡಿಸೈಡ್ ಮಾಡಬೇಕು.
ಇವೆರಡಕ್ಕೂ ಮೇನ್ ಡಿಫ್ರೆನ್ಸ್ ಏನು? ಸಾಮಾನ್ಯವಾಗಿ ಕಿಂಗ್ ಸೈಡ್ ಓ ಹೆಚ್ಚು ಸೇಫ್ ಅಂತಾರಲ್ಲ, ನಿಜನಾ ಅದು?
ಹೌದು, ಸ್ವಲ್ಪ ಮಟ್ಟಿಗೆ ನಿಜ. ಕಿಂಗ್ ಸೈಡ್ ಕ್ಯಾಸ್ಲಿಂಗ್ ಮಾಡಿದಾಗ ರಾಜ ಬೋರ್ಡ್ನ ಮೂಲೆಗೆ, ಅಂದ್ರೆ G1 ಅಥವಾ G8ಗೆ ಹೋಗ್ತಾನೆ. ಅವನ ಮುಂದೆ ಪಾನ್ಗಳ ಒಂದು ಒಳ್ಳೆ ಶೀಲ್ಡ್ ಇರುತ್ತೆ. ಮತ್ತೆ ಇದು ಸ್ವಲ್ಪ ಬೇಗನೂ ಆಗುತ್ತೆ, ಕಡಿಮೆ ಮೂವ್ಸ್ ಬೇಕು.
ಹಾಗಾದ್ರೆ ಕ್ವೀನ್ ಸೈಡ್ ಕ್ಯಾಸ್ಲಿಂಗ್ ಓ ಯಾಕೆ ಮಾಡ್ತಾರೆ? ಅದರ ಅಡ್ವಾಂಟೇಜು ಏನು? ಅದನ್ನ ಯಾವಾಗ ಯೋಚಿಸ್ಬೇಕು?
ಕ್ವೀನ್ ಸೈಡ್ ಮಾಡಿದಾಗ ರಾಜ C1 ಅಥವಾ C8ಗೆ ಬರ್ತಾನೆ, ಅಂದ್ರೆ ಸೆಂಟರ್ಗೆ ಸ್ವಲ್ಪ ಹತ್ತಿರ. ಇದರ ದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಆ ರೂಕ್ ಇದೆಯಲ್ಲ, ಅದು ತಕ್ಷಣ ಸೆಂಟ್ರಲ್ ಡಿ ಫೈಲ್ಗೆ ಬರುತ್ತೆ. ಆ ಡಿ ಫೈಲ್ ಕಂಟ್ರೋಲ್ ತುಂಬಾ ಆಟಗಳಲ್ಲಿ ಮುಖ್ಯ ಆಗುತ್ತೆ. ಸೊ ರೂಕಲ್ಲಿ ಪವರ್ಫುಲ್ ಆಗುತ್ತೆ.
ಓ, ಆ ರೂಕ್ ಪ್ಲೇಸ್ಮೆಂಟ್ ತುಂಬಾ ಮುಖ್ಯ.
ಹೌದು. ಆದ್ರೆ ಒಂದು ಡಿಸ್ಅಡ್ವಾಂಟೇಜ್ ಅಂದ್ರೆ ಆ ಮೂಲೆಲಿರೋ ಎ ಫೈಲ್ ಪಾನ್ ಸ್ವಲ್ಪ ವೀಕ್ ಆಗ್ಬೋದು, ಅದಕ್ಕೆ ಸಪೋರ್ಟ್ ಬೇಕಾಗ್ಬೋದು. ಮತ್ತೆ ಕ್ವೀನ್, ಬಿಷಪ್ ಎಲ್ಲ ಸರಿಸ್ಬೇಕಾಗೋದ್ರಿಂದ ಇದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಬೋದು ಕಿಂಗ್ ಸೈಡ್ಗಿಂತ.
ಇಂಟ್ರೆಸ್ಟಿಂಗ್. ಈಗ ಒಂದ್ ವೇಳೆ ಇಬ್ರು ಪ್ಲೇಯರ್ಸ್ ಬೇರೆ ಬೇರೆ ಕಡೆ ಕ್ಯಾಸ್ಲಿಂಗ್ ಮಾಡಿದ್ರೆ, ಅದನ್ನ ಆಪೋಸಿಟ್ ಸೈಡ್ ಕ್ಯಾಸ್ಲಿಂಗ್ ಅಂತಾರಲ್ಲ, ಆಗೇನಾಗುತ್ತೆ?
ಹೌದು, ಒಬ್ರು ಕಿಂಗ್ ಸೈಡ್, ಇನ್ನೊಬ್ರು ಕ್ವೀನ್ ಸೈಡ್ ಮಾಡಿದ್ರೆ ಅದು ಆಪೋಸಿಟ್ ಕ್ಯಾಸ್ಲಿಂಗ್. ಆಗ ಸಾಮಾನ್ಯವಾಗಿ ಆಟ ತುಂಬಾ ಅಗ್ರೆಸಿವ್ ಆಗುತ್ತೆ, ವೈಲೆಂಟ್ ಆಗುತ್ತೆ.
ಹೌದಾ? ಹೇಗೆ?
ಇಬ್ರು ತಮ್ಮ ಪಾನ್ಗಳನ್ನ ಎದುರಾಳಿ ರಾಜನ ಕಡೆಗೆ ನುಗ್ಗಿಸ್ಕೊಂಡು ಹೋಗಿ ಅಟ್ಯಾಕ್ ಮಾಡೋಕ್ ಶುರು ಮಾಡ್ತಾರೆ. ಇದನ್ನ ಪಾನ್ ಸ್ಟಾರ್ಮ್ ಅಂತಾರೆ. ನೋಡೋಕೆ ತುಂಬಾ ಥ್ರಿಲ್ಲಿಂಗ್ ಆಗಿರುತ್ತೆ.
ಓ, ಇದಕ್ಕೇನಾದ್ರೂ ಉದಾಹರಣೆ ಇದೆಯಾ?
ಆ ಸಿಸಿಲಿಯನ್ ಡಿಫೆನ್ಸ್ನ ಡ್ರ್ಯಾಗನ್ ವೇರಿಯೇಷನ್ ಅಂತ ಬರುತ್ತೆ. ಅದರಲ್ಲಿ ಈ ತರದ ಆಪೋಸಿಟ್ ಕ್ಯಾಸ್ಲಿಂಗ್ ಮತ್ತೆ ಅಟ್ಯಾಕ್ಸ್ ತುಂಬಾ ಕಾಮನ್ ಆಗಿ ನೋಡಬಹುದು.
ಓಕೆ. ಒಂದ್ ವೇಳೆ ಕ್ಯಾಸ್ಲಿಂಗ್ ಮಾಡೋ ಚಾನ್ಸೇ ಮಿಸ್ ಆದ್ರೆ, ಅಂದ್ರೆ ರಾಜ ಆಲ್ರೆಡಿ ಮೂವ್ ಆಗ್ಬಿಟ್ರೆ, ಆಗೇನ್ ಮಾಡೋದು?
ಆಗ ಕ್ಯಾಸ್ಲಿಂಗ್ ಮಾಡೋ ರೈಟ್ ಹೋಗುತ್ತೆ. ಆಗ ಕೆಲವೊಮ್ಮೆ ಪ್ಲೇಯರ್ಸ್ ಮ್ಯಾನ್ಯುಯಲ್ ಆಗಿ, ಅಂದ್ರೆ ಕೆಲವು ಮೂವ್ಸ್ ಖರ್ಚು ಮಾಡಿ, ರಾಜನನ್ನ ಸೇಫ್ ಜಾಗಕ್ಕೆ ತಂದು, ರೂಕ್ನ ಆಚೆ ತಂದು ಕ್ಯಾಸ್ಲಿಂಗ್ ಮಾಡಿದ ಹಾಗೆ ಒಂದು ಸೆಟಪ್ ಮಾಡ್ಕೋತಾರೆ.
ಹೌದಾ? ಅದಕ್ಕೆ ಏನಾದ್ರೂ ಹೆಸರಿದ್ಯಾ?
ಹಾ, ಅದನ್ನ ಆರ್ಟಿಫಿಷಿಯಲ್ ಕ್ಯಾಸ್ಲಿಂಗ್ ಅಥವಾ ಮ್ಯಾನ್ಯುಯಲ್ ಕ್ಯಾಸ್ಲಿಂಗ್ ಅಂತ ಕರೀತಾರೆ. ಕ್ಯಾಸ್ಲಿಂಗ್ ತರಾನೇ ಕಾಣುತ್ತೆ, ಆದ್ರೆ ಅದು ಒಂದೇ ಮೂವ್ ಅಲ್ಲ.
ಸರಿ, ಈಗ ಟೂರ್ನಮೆಂಟ್ಗಳ ವಿಷಯಕ್ಕೆ ಬರೋಣ. ಅಲ್ಲಿ ಕ್ಯಾಸ್ಲಿಂಗ್ಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಸ್ಪೆಷಲ್ ರೂಲ್ಸ್ ಇದೆಯಾ?
ಇದೆ. ಟಚ್ ಮೂವ್ ರೂಲ್ ಅಂತಿದೆಯಲ್ಲ, ಅದು ತುಂಬಾ ಮುಖ್ಯ. ಟೆಕ್ನಿಕಲಿ ಕ್ಯಾಸ್ಲಿಂಗ್ ಅನ್ನೋದು ರಾಜನ ನಡೆ. ಸೊ FIDE rules ಪ್ರಕಾರ ಕ್ಯಾಸ್ಲಿಂಗ್ ಮಾರ್ಬೇಕಾದ್ರೆ ರಾಜನನ್ನೇ ಮೊದಲು ಮುಟ್ಟಬೇಕು.
ಓ, ರಾಜನನ್ನೇ ಫಸ್ಟ್ ಟಚ್ ಮಾಡ್ಬೇಕಾ?
ಹೌದು. ಆದ್ರೆ US chess federation ರೂಲ್ಸ್ನಲ್ಲಿ ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಇದೆ. ಅಲ್ಲಿ ರೂಕ್ ಮೊದಲು ಮುಟ್ಟಿದ್ರು ಕ್ಯಾಸ್ಲಿಂಗ್ ಲೀಗಲ್ ಆಗಿದ್ರೆ ಪೆನಾಲ್ಟಿ ಇಲ್ದೆ ಮಾಡಬಹುದು. ಆದ್ರೆ ಬೆಸ್ಟ್ ಪ್ರಾಕ್ಟೀಸ್ ಅಂದ್ರೆ ರಾಜನನ್ನೇ ಮೊದಲು ಮುಟ್ಟೋದು. ಮತ್ತೆ ಇನ್ನೊಂದು ಮುಖ್ಯವಾದ ನಿಯಮ ಅಂದ್ರೆ ಪೂರ್ತಿ ಕ್ಯಾಸ್ಲಿಂಗ್ ನಡಿಯನ್ನ ಒಂದೇ ಕೈಯಿಂದ ಮಾಡ್ಬೇಕು. ಎರಡು ಕೈ ಬಳಸೋ ಹಾಗಿಲ್ಲ.
ಇದು ಗೊತ್ತಿರಬೇಕಾದ ವಿಷಯ.
ಹೌದು. ಡ್ರಾ ಕಂಡೀಷನ್ಸ್ ಬಗ್ಗೆ ಏನು ಹೇಳ್ತಿದ್ರೆ ಆಗ್ಲೇ.
ಹೌದು.
ಈಗ ತ್ರೀ ಫೋಲ್ಡ್ ರೆಪಿಟಿಷನ್ ಅಂತ ಒಂದು ರೂಲ್ ಇದೆ. ಅಂದ್ರೆ ಒಂದೇ ಪೊಸಿಷನ್ ಮೂರ್ ಸಲ ಬಂದ್ರೆ ಆಟ ಡ್ರಾ ಆಗತ್ತೆ ಅಲ್ವಾ?
ಹೌದು.
ಆ ಡ್ರಾ ಕ್ಲೇಮ್ ಮಾಡ್ಬೇಕಾದ್ರೆ ಆ ಮೂರು ಸಲ ಪೊಸಿಷನ್ ಒಂದೇ ಇರೋದಷ್ಟೇ ಅಲ್ಲ, ಕ್ಯಾಸ್ಲಿಂಗ್ ಮಾಡೋ ಹಕ್ಕು ಕೂಡ ಸೇಮ್ ಇರ್ಬೇಕು.
ಅಂದ್ರೆ?
ಅಂದ್ರೆ ಆ ಮೂರು ಸಂದರ್ಭದಲ್ಲೂ ಯಾರಿಗೆ ಯಾವ ಕಡೆ king side, queen side castling ಮಾಡೋ ಹಕ್ಕಿದೆ ಅನ್ನೋದು ಬದ್ಲಾಗಿರ್ಬಾರ್ದು. ಅದು ಕೂಡ ಸೇಮ್ ಇದ್ರೆ ಮಾತ್ರ ಡ್ರಾ ಕ್ಲೇಮ್ ಮಾಡೋಕ್ಕಾಗೋದು.
ಓ, ಇದು ಸಖತ್ ಡೀಟೇಲ್ ರೂಲ್.
ಸರಿ, ಹಾಗಾದ್ರೆ ಈ ಡೀಪ್ ಡೈವ್ನಿಂದ ನಾವು ಮುಖ್ಯವಾಗಿ ತಿಳ್ಕೊಂಡಿದ್ದೇನು ಅಂದ್ರೆ, ಕ್ಯಾಸ್ಲಿಂಗ್ ಅಂದೇ ಸುಮ್ನೆ ರಾಜ ರೂಕ್ ಜಾಗ ಬದ್ಲಿಸೋದಲ್ಲ. ಇದರ ಹಿಂದೆ ತುಂಬಾ ಸ್ಟ್ರಿಕ್ಟ್ ಆದ ನಿಯಮಗಳಿವೆ ಮತ್ತೆ ಆಳವಾದ ಸ್ಟ್ರಾಟಜಿಕ್ ನಿರ್ಧಾರಗಳೂ ಇವೆ. ಕಿಂಗ್ ಸೈಡ್ ಸೇಫ್ಟಿ ಕೊಡುತ್ತೆ, ಕ್ವೀನ್ ಸೈಡ್ ರೂಕಿಗೆ ಆಕ್ಟಿವಿಟಿ ಕೊಡುತ್ತೆ. ಸೊ ಆಯ್ಕೆ ಕೇರ್ಫುಲ್ ಆಗಿ ಮಾಡ್ಬೇಕು. ಹೌದು, ಕರೆಕ್ಟ್. ಕೊನೆಯದಾಗಿ ಒಂದು ಯೋಚನೆ ಸೇರಿಸ್ಬೋದು ಅನ್ಸುತ್ತೆ.
ಹೇಳಿ.
ಕೆಲವೊಮ್ಮೆ ಕ್ಯಾಸ್ಲಿಂಗ್ ಮಾಡೋದಕ್ಕಿಂತ ಕ್ಯಾಸ್ಲಿಂಗ್ ಮಾಡ್ತೀನಿ ಅನ್ನೋ ಸಾಧ್ಯತೆ ಇದೆಯಲ್ಲ, ಅದನ್ನ ಹಾಗೆ ಇಟ್ಕೊಡೋದು ಅಥವಾ ಅದನ್ನ ಸ್ವಲ್ಪ ಬೇಕಂತಲೇ ಡಿಲೇ ಮಾಡೋದು ಕೂಡ ಒಂದು ಪವರ್ಫುಲ್ ಸ್ಟ್ರಾಟಜಿ ಆಗಿರುತ್ತೆ.
ಹೌದಾ? ಅದು ಹೇಗೆ?
ಅದು ಎದುರಾಳಿಯ ಪ್ಲಾನ್ಗಳಲ್ಲೂ ಒಂದು ಅನಿಶ್ಚಿತತೆಯನ್ನ ತರುತ್ತೆ. ಅವರಿಗೆ ನಮ್ಮ ರಾಜ ಕೊನೆಗೆ ಎಲ್ಲಿ ಸೆಟಲ್ ಆಗ್ತಾನೆ ಅಂತ ಕನ್ಫರ್ಮ್ ಆಗಲ್ಲ. ಸೊ ಅವರ ಅಟ್ಯಾಕಿಂಗ್ ಪ್ಲಾನ್ಸ್ ಸ್ವಲ್ಪ ಡಿಲೇ ಆಗ್ಬೋದು ಅಥವಾ ಬದಲಾಗ್ಬೋದು. ಇದು ಕ್ಯಾಸ್ಲಿಂಗ್ನ ಇನ್ನೊಂದು ಸ್ಟ್ರಾಟಜಿಕ್ ಡೈಮೆನ್ಷನ್.
ವಾವ್, ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಪಾಯಿಂಟು. ಕ್ಯಾಸ್ಲಿಂಗ್ನ ಸಾಧ್ಯತೆಯೇ ಒಂದು ವೆಪನ್ ಆಗ್ಬೋದು.
ಖಂಡಿತ.